ಹೃದಯಾಘಾತದಿಂದ 15 ವರ್ಷದ ಬಾಲಕ ದುರ್ಮರಣ ಹೊಂದಿದ್ದಾರೆ. ಬಣಕಲ್ ಸಮೀಪದ ಬಾನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ವಯಸ್ಸಿನ ಮಿತಿ ನಾವೆಲ್ಲ ಅನ್ಕೊಳ್ತಿದ್ವಿ ಅವಾಗ, ಬಹುಶಃ ಎಲ್ಲರೂ ಹಾಗೆ ಅನ್ಕೊಂಡಿದ್ರು. ಹಾರ್ಟ್ ಅಟ್ಯಾಕ್ ಯಾರಿಗಾಗತ್ತೆ? ಸಿಗರೇಟ್ ಹೊಡೆಯೋರ್ಗಾಗತ್ತೆ, ಎಣ್ಣೆ ಹೊಡೆಯೋರ್ಗಾಗತ್ತೆ, ದಪ್ಪ ಇರೋರ್ಗಾಗತ್ತೆ. ಅದೆಲ್ಲ ಸುಳ್ಳ್ರಿ, ಅದೊಂದು ಪಾರ್ಟ್ ಅಷ್ಟೇ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ಬಿಡ್ತಾ ಇಲ್ಲ ಹಾರ್ಟ್ ಅಟ್ಯಾಕ್. 15 ವರ್ಷ ರೀ ಹುಡುಗಂಗೆ, ಬಾನಹಳ್ಳಿ ಗ್ರಾಮದ preetham ಅಂತೇಳಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಎದೆ ನೋವು ಬಂತಷ್ಟೇ, ಅಲ್ಲೇ ಸತ್ತೋಗ್ಬಿಟ್ಟಿದ್ದಾನೆ ಕುಸಿದು ಬಿದ್ದು, ಅಲ್ಲೇ ಸ್ಪಾಟಲ್ಲೇ. ನೋಡಿ, ಸಾವು ಹೆಂಗೆ ಯಾವ ರೂಪದಲ್ಲಿ ಬರುತ್ತೆ ಗೊತ್ತಾಗೋದಿಲ್ಲ ರೀ. ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ. ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ ಈ ಹುಡುಗ ಅಂತೇಳಿ ವೈದ್ಯರು ಖಚಿತಪಡಿಸಿದ್ದಾರೆ. banakal police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಸನದಲ್ಲಿ ನೋಡ್ತಾ ಇದ್ವಿ, ಈಗ chikkamagaluru ಲ್ಲೂ ಕೂಡ ಸಾವುಗಳು ಹಾರ್ಟ್ ಅಟ್ಯಾಕ್ನಿಂದ ಜಾಸ್ತಿ ಆಗ್ತಾ ಇದೆ. ಬಾಳಿ ಬದುಕಬೇಕಾದಂತಹ ವಯಸ್ಸು. ಈ ರೀತಿಯಾಗಿ ಆ ಯುವಕ ಬಲಿಯಾಗಿದ್ದಾನೆ ಹೃದಯಾಘಾತಕ್ಕೆ. ಆತಂಕ ಹೆಚ್ಚಾಗ್ತಾ ಇದೆ. ಈಗ ಏನು ಮಾಡಿದರೆ ಹಾರ್ಟ್ ಅಟ್ಯಾಕ್ನಿಂದ ಬಚಾವಾಗ್ಬೋದು ಅಂತ ಜನ ಕೇಳ್ತಾ ಇದ್ದಾರೆ.